ಹಾಗೆ.
ಇವಾಗ ಈ ತರ ಎಲ್ಲ ಆದ್ಮೇಲೆ ನೀವು ಕೂಡ ವರ್ಕ್ ಮಾಡ್ತಾ ಇಲ್ವಾ, ಹೇಗೆ ಮನೆಯಲ್ಲಿದ್ದೀರಾ ಹೇಗೆ ಅಂತ?
ಇಲ್ಲ, ಮನೆ ಮನೇಲಿದ್ದೇನೆ ಮೇಡಮ್.
ಓಕೆ. ಈಗ ನಿಮ್ಗೆ ಇದು ಜೀವನ ನಿರ್ವಹಣೆ ಹೇಗೆ ಹೇಗೆ ಅಂತ, ಈಗ ಇಬ್ರು ಕೂಡ ಕೆಲ್ಸಕ್ಕೆ ಹೋಗ್ತಾ ಇದ್ರಿ, ಇವಾಗ ನಿಮ್ ಹಸ್ಬೆಂಡ್ ವರ್ಕ್ ಮಾಡ್ತಾರಲ್ವಾ, ನೀವೀಗ ಸ್ಟಾಪ್ ಮಾಡಿದಿರಿ, ಹೇಗೆಲ್ಲ ಕಷ್ಟ ಆಗ್ತಾ ಇದೆ ಮನೆಯಲ್ಲಿ ಅಂತ?
ವರ್ಕ್. ಹಾ, ಅಂದ್ರೆ ನಾವೇ ಇದ್ ಮಾಡ್ಬೇಕಷ್ಟೇ ಮೇಡಮ್. ಯಾಕಂದ್ರೆ ಮನೇಲಿ ಅಂದ್ರೆ ನಾನು ಮತ್ತು ಗಂಡ ಇಬ್ರು ಸೇರಿ ಇದ್ ಮಾಡ್ತಾ ಇದ್ದದ್ದು, ಆ ಮನೆ ನಡೆಸ್ತಾ ಇದ್ದದ್ದು.
ಹ್ಮ್ ಹ್ಮ್
ಆದ ಕಾರಣ ಈಗ ಆ ನಾನು ಮನೇಲಿ ಕೂತ ಕಾರಣ ಅವ್ರಿಗೂ ಕಷ್ಟ ಆಗುತ್ತೆ.
ಹ್ಮ್
ಒಬ್ರೆ ಅಂದ್ರೆ ಬಾಡಿಗೆ ಮನೇಲಿ ಇರುದು, ಬಾಡಿಗೆ ಕೊಟ್ಟು ನಾವು ಕೂತ್ಕೊಳ್ಬೇಕಷ್ಟೇ.
ಹ್ಮ್ ಹ್ಮ್ ಹ್ಮ್
ಹಾಗೆ ಅವರೊಬ್ಬರು ಇದ್ ಮಾಡ್ತಿದ್ದಾರೆ. ಮತ್ತೆ ಸರ್ ನಮ್ಗೆ ಬರುವ ಇದು ಕೊಟ್ಟಿದ್ದಾರೆ, ನಾನು ನೋಡ್ಕೊ ಏನು ಇದ್ರು ನಾನು ಇದ್ದೇನೆ.
ಹ್ಮ್
ಮತ್ತೆ ಪ್ರತಿಭಾ ಕುಲಾಯಿ ಸಹ ನಮ್ ಜೊತೆ ಇದ್ದಾರೆ ಮೇಡಮ್, ಅವರು ನಮ್ಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ.
ಓಕೆ. ಇನ್ನೊಂದು ವಿಷಯ, ಪ್ರತಿಭಾ ಕುಲಾಯಿ ಅಂತ ಬಂದಾಗ ಯಾರೋ ನಿಮ್ಗೆ ಸಪೋ ಇದು ಸಹಾಯ ಮಾಡ್ತೀವಿ ಅಂತ ಹೇಳಿ ವಂಚನೆ ಕೂಡ ಮಾಡ್ತಾರೆ, ಅದೇನ್ ವಿಚಾರ ಮ್ಯಾಮ್?
ಅದು ಅಂದ್ರೆ ನಾನ್ ಫಸ್ಟ್ ಎಫ್ I R ಆದ ನಂತರ ಒಂದು ಒಂದು ವಾರ ಆ ಇದ್ರಲ್ಲಿ ಯಾರು ನನ್ಗೆ ಸಹಾಯಕ್ಕೆ ಬರ್ಲಿಲ್ಲ ಮೇಡಮ್.
ಹ್ಮ್ ಹ್ಮ್
ಯಾಕಂದ್ರೆ ಒಂದೂವರೆ ತಿಂಗಳು ಮುಂಚೆ ಕಾದಿದ್ದೇನೆ ಈ ಮಗಳ ಇಶ್ಯೂ ಆಗಿ.
ಹ್ಮ್ ಹ್ಮ್
ಎಲ್ಲ ಬಜರಂಗದಳ ಅವರು ಇವರೆಲ್ಲ ಕಡೆ ಹೋಗಿ ಒಂದೂವರೆ ತಿಂಗಳು ನಾನು ವೇಟ್ ಮಾಡಿದ್ದೇನೆ. ಮತ್ತೆ ಇವರು ಹೇಳಿದ್ರು ಮಗನಿಗೆ ಇಪ್ಪತ್ತ ಒಂದು ವರ್ಷ ಆಗ್ಲಿಲ್ಲ, ಅದಕ್ಕೋಸ್ಕರ ಅದೇ ವೈಟಿಂಗ್ ಅಲ್ಲಿ ಇದ್ದೆ.
ಹ್ಮ್ ಹ್ಮ್
ಅದಲ್ಲದೆ ಮತ್ತೆ ಅದಾದ ನಂತರ ಎಫ್ I R ಮಾಡಿದೆ, ಅಂದ್ರೆ ಹುಡುಗ ತಪ್ಪಿಸ್ಕೊಂಡ ನಂತರ ಎಫ್ I R ಮಾಡಿದೆ.
ಹ್ಮ್
ಎಫ್ I R ಮಾಡಿದ ನಂತರ ನನಗೆ ಯಾವ ಸಪೋರ್ಟ್ ಅಷ್ಟು ಒಂದು ವಾರ ನಾನು ಕಾದಿದ್ದೇನೆ, ಹಾಗೆ ಯಾರು ನನ್ಗೆ ಬಂದಿಲ್ಲ ಸಪೋರ್ಟಿಗೆ. ಆ ಟೈಮ್ ಅಲ್ಲಿ ಲತೇಶ್ ಅಂತೇಳಿ ಒಬ್ರು ನನ್ನ ಫ್ರೆಂಡ್ ಇಂದ ಪರಿಚಯ ಆಗಿ ಅವ್ರು ಹೇಳಿದ್ರು, ಅವರಿಗೆ ದೊಡ್ಡ ದೊಡ್ಡ ವ್ಯಕ್ತಿಗಳೆಲ್ಲ ಗೊತ್ತಿದೆ, ಅವರು ಬ್ಯಾಂಗ್ಳೂರು ಮಂಗಳೂರೆಲ್ಲ ಹೋಗ್ತಾ ಇರ್ತಾರೆ ಅಂತ ಹೇಳಿದ್ರು.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ನಾನು ಅವ್ರ ಹತ್ರ ಹೋಗಿ ಮಾತಾಡಿದಾಗ ಅವ್ರು ಹೇಳಿದ್ರು, ಇದು ಅಂದ್ರೆ ಕೂತು ಮಾತಾಡಿಸ್ತೇವೆ, ಹುಡುಗ ತಂದೆ ತಾಯಿಯನ್ನೆಲ್ಲ ಕೂತು ಮಾತಾಡಿಸಿ ಒಂದು ರಾಜ್ಯ ಪಂಚಾಯತಿಗೆ ಇದು ಇದು ಮಾಡುವ, ಮದುವೆ ಮಾಡಿಸುವ ಅಂತ ಹೇಳಿದ್ರು.
ಹ್ಮ್
ಸರಿ ಅಂತೇಳಿ ಆಗ ಅವರು ಅಲ್ಲಿ ಅಲ್ಲಿಗೆ ಮಂಗಳೂರಿಗೆ ಹೋದಾಗ ಅವ್ರು ಹೇಳಿದ್ರು, ಇದು ರಾಜ್ಯ ಪಂಚಾಯತಿಗೆ ಮಾತಾಡಿಸುವುದಂತಲ್ಲ, ಯಾಕಂದ್ರೆ ಏಳುವರೆ ತಿಂಗಳಾಗಿದೆ ಮಗುವಿಗೆ, ಆದ ಕಾರಣ ನೀವು ಎಸ್ ಪಿಗೆ ಒಂದು ಕಂಪ್ಲೇಂಟ್ ಕೊಡಿ ಅಂದ್ರೆ ಅವರೇ ಒಂದು ಖುದ್ದಾಗಿ ಒಂದು ಲಾಯರ್ ಮಾಡಿ ಕೊಟ್ರು.
ಓಕೆ
ಆ ಲಾಯರ್ ಹತ್ರ ಹೋಗಿ ಅವ್ರ ಲೆಟರ್ ಕೊಟ್ಟು ನಾವು ಎಸ್ ಪಿಗೆ ಹೋಗಿ ಕಂಪ್ಲೇಂಟ್ ಎಲ್ಲ ಮಾಡಿದೆವು.
ಓಕೆ
ಅದರ ನಂತರ ಸರಿ ಅವರು ಹೇಳಿದ್ರು, ಹೀಗೆ ಎಸ್ ಪಿಗೆ ಕಂಪ್ಲೇಂಟ್ ಮಾಡಿದ ನಂತರ ಯಾರ್ದೇ ನಮ್ಗೆ ಇದು ಬಂದಿಲ್ಲ. ಅದಕ್ಕೆ ಅವ್ರು ಹೇಳಿದ್ರು, ನಾನು ಮಹಿಳಾ ಇದಕ್ಕೆ ಮಂಗ್ ಬ್ಯಾಂಗ್ಳೂರಿಗೆ ಡೈರೆಕ್ಟ್ ಆಗಿ ಮಹಿಳಾ ಇದಕ್ಕೆ ನಾನು ಹೇಳ್ತೇನೆ, ಆದ್ರೆ ಖರ್ಚಷ್ಟೇ ಉಂಟು, ಎರಡೂವರೆ ಲಕ್ಷ ಎಲ್ಲ ಆಗುತ್ತೆ ಅಂತ ಹೇಳಿದ್ರು.
ಓಕೆ ಓಕೆ.
ಸರಿ ನಾನು ಹೇಳಿದೆ, ಎರಡೂವರೆ ಲಕ್ಷ ಎಲ್ಲಿಗೆ ಹೋಗುದಣ್ಣ, ನಮ್ಮ ಹತ್ರ ಅಷ್ಟು ಹಣ ಇಲ್ಲ, ಅಷ್ಟು ಹಣ ಇದ್ರೆ ನಾನು ಈ ಪರಿಸ್ಥಿತಿಯಲ್ಲಿ ಇರ್ತಿಲ್ಲ ಆಯ್ತು ಅಲ್ವಾ.
ಹ್ಮ್
ನಮ್ಮನ್ನು ಅವ್ರು ಮದುವೆ ಮಾಡಿಸಿ ತಕೊ ಮಗಳನ್ನು ತಕೊಳ್ತಿದ್ರು, ನಾವು ಪಾಪದವರಾದ ಕಾರಣ ಅಲ್ಲ ಇಷ್ಟು ಅವ್ರು ನಮ್ಮನ್ನು ಇದ್ ಮಾಡುದು.
ಹ್ಮ್
ಹಾಗೆ ಅದಕ್ಕೆ ಇಲ್ಲ ನನ್ನ ಹತ್ರ ಅಷ್ಟು ಹಣ ಅಂತ. ಲಾಸ್ಟಿಗೆ ಏನ್ ಮಾಡಿದೆವು ಅಂದ್ರೆ, ಇವ್ರು ಹೇಳಿದ್ರು, ಈಗ ನಾನು ಬ್ಯಾಂಗ್ಳೂರ್ ಹೋಗ್ತಿದ್ದೇನೆ, ನಮ್ಗೆ ಬ್ಯಾಂಗ್ಳೂರ್ ಹೋಗಿ ಅಲ್ಲಿ ಇವರನ್ನೆಲ್ಲ ಮೀಟ್ ಆಗ್ಲಿಕ್ಕೆ ಉಂಟು, ಆದ ಕಾರಣ ನೀವು ಸ್ವಲ್ಪ ನಂಗೆ ಹಣ ಹಾಕಿ, ಈಗ ಒಂದು ಅರವತ್ತು ಸಾವಿರ ಹಾಕಿ. ಸಡನ್ ಆಗಿ ಹೇಳಿದ್ರೆ ಎಲ್ಲಿಂದ ಹಣ ಕೊಡುದು ಅಂತ ನಾನು ಹೇಳಿದೆ. ಸರಿ, ನೀವು ನಿಮ್ಮ ಮಗಳ ಭವಿಷ್ಯದ ಪ್ರಶ್ನೆ, ಆ ಮಗಳಿಗೆ ನ್ಯಾಯ ಸಿಗ್ಬೇಕಂದ್ರೆ ನೀವು ಇದು ಅರವತ್ತು ಸಾವಿರ ಹಾಕಿ. ಮತ್ತೆ ಅಂದ್ರೆ ಅಲ್ಲಿಂದನೇ ಖುದ್ದಾಗಿ ಬರ್ತಾರೆ, ಬ್ಯಾಂಗ್ಳೂರಿನ ಮಹಿಳಾ ಇದೇ ಬರ್ತದೆ, ಮತ್ತೆ ಇಲ್ಲಿ ಅವರೆಲ್ಲ ಯಾವ ಲೆಕ್ಕನೇ ಇಲ್ಲ, ನಿಮ್ಗೆ ನ್ಯಾಯ ಹಂಡ್ರೆಡ್ ಪರ್ಸೆಂಟ್ ಸಿಕ್ಕೇ ಸಿಗುತ್ತೆ ಅಂತ ಹೇಳಿದ್ರು. ಆದ ಕಾರಣ ನಾನು ನಂಬಿದೆ ಮೇಡಮ್, ಯಾಕಂದ್ರೆ ನನ್ನ ಮಗಳಿಗೆ ಎಲ್ಲಿಂದೋ ಒಂದು ಇದು ನ್ಯಾಯ ಸಿಗ್ತದೆ ಅಂತ ಹೇಳುವಾಗ ನಾನು ಆ ತಾಯಿಯಾದವಳು ಆ ನಿರ್ಧಾರ ತಗೊಳ್ಳೇಬೇಕಾಯ್ತು. ಹಾಗೆ ಅರವತ್ತು ಸಾವಿರ ಈಗಲೇ ಹಾಕಿ ಅಂತ ಹೇಳಿದ್ರು. ಲಾಸ್ಟ್ ನಾನು ಹೇಳಿದೆ ಈಗ ಒಂದು ಅಡ್ಜಸ್ಟ್ ಮಾಡಿ ಹಾಕಿ, ನಾಳೆ ಹಾಕ್ತೇನೆ, ಇವತ್ತು ಹಾಕ್ತೇನೆ, ನಾಳೆ ನೀವು ಇಷ್ಟು ಗಂಟೆ ಒಳಗಡೆ ಹಾಕ್ಲೇಬೇಕು ಅಂತ. ಸರಿ, ಏನ್ ಮಾಡಿದೆ, ಮಗಳ ಚಿನ್ನನಿಟ್ಟು ಬ್ಯಾಂಕಲ್ಲಿಟ್ಟು ಅರವತ್ತು ಸಾವಿರ ಹಾಕಿದೆ. ಹಾಕಿ ಒಂದು ಒಂದು ವಾರ ಕಾದ್ರು ಅವ್ರು ಸಹ, ಒಂದು ನಾಲ್ಕು ದಿವಸ ನೋಡುವ ಯಾರಾದ್ರೂ ಬರ್ತಾರ ಅಂದ್ರೆ ನಿಮ್ಗೆ ಸಪೋರ್ಟಿಗೆ ಯಾರ ಬರ್ತಾರ, ಆಮೇಲೆ ನಾನು ಇದು ಈ ಕೇಸ್ ಮೂವ್ ಮಾಡ್ತೇನೆ ಇಲ್ಲಿಂದ ಅಂತ ಹೇಳಿದ್ರು. ಸರಿ ಅಂತ ಹೇಳಿದೆ. ಒಂದು ವಾರ ಕಾದ ಅಷ್ಟೊತ್ತು ಹೋಗುವಾಗ ನಮ್ಗೆಲ್ಲ ಸಪೋರ್ಟ್ ಬಂತು ಸಾಧಾರಣ, ಅಂದ್ರೆ ಎಸ್ ಪಿ ಅಲ್ಲಿ ಹೋದ ನಂತರ ಎಲ್ಲ ಸಾಧಾರಣ ಸಪೋರ್ಟ್ ಬಂತು, ಎಲ್ಲರೂ ಬಂದ್ರು, ನಮ್ಮ ಅಶೋಕ್ ರೈ ಆಗ್ಲಿ, ಬಿಜೆಪಿ ಮುಖಂಡ, ಕಾಂಗ್ರೆಸ್ ಅವರು ಎಲ್ಲರೂ ಬಂದ್ರು, ನಮ್ಮ ವಿಶ್ವಕರ್ಮ ಸಂಘಟನೆ ಎಲ್ಲ ಬಂತು. ಬಂದ ನಂತರ ಸರಿ ಇವರು ಹೇಳಿದ್ರು, ಈಗ ಹೇಗೂ ನಿಮ್ಗೆ ಸಪೋರ್ಟ್ ಬರ್ತಾ ಇದೆ, ಹೇಗೂ ಸಪೋರ್ಟ್ ಇದೆ, ಸುಮ್ನೆ ನೀವು ಯಾಕೆ ಎರಡೂವರೆ ಲಕ್ಷ ಎಲ್ಲ ಕೊಡ್ಬೇಕು, ನಿಮ್ಮ ಹತ್ರ ಹಣ ಇಲ್ಲ ಅಲ್ಲ, ಆದ ಕಾರಣ ನೀವು ಇದನ್ನ ನಾನು ಇಲ್ಲಿ ಸ್ಟೇ ಮಾಡ್ತೇನೆ, ಆ ಮತ್ತೆ ಇನ್ನು ಏನು ಆಗದಿದ್ರೆ ಮತ್ತೆ ನೋಡುವ, ನೀವು ಸುಮ್ನೆ ಯಾಕೆ ಹಣ ಕೊಡುದು, ನಿಮ್ಮ ಹಣ ರಿಟರ್ನ್ ಕೊಡ್ತೇನೆ ನಾನು ಅಂತ. ಅಷ್ಟೊತ್ತಾಗೆಲ್ಲ ಬಂದ್ರು, ಎಲ್ಲ ಆಗ್ತಾ ಉಂಟು. ಮತ್ತೆ ವಾಪಸ್ ಅವ್ರು ನಂಗೆ ಫೋನ್ ಮಾಡಿ ಹೇಳಿದ್ರು, ಹೇಗೂ ಆಗ್ತಾ ಉಂಟು, ನಿಮ್ಮ ಅಮೌಂಟ್ ನಾನು ವಾಪಸ್ ಕೊಡ್ತೇನೆ ಅಂತ ಹೇಳಿ ಒಂದೂವರೆ ತಿಂಗಳಿಂದ ಈಗ ಕೊಡ್ತೇನೆ, ನಾಳೆ ಕೊಡ್ತೇನೆ, ಈಗ ಕೊಡ್ತೇನೆ, ನಾಳೆ ಕೊಡ್ತೇನೆ ಅಂತ ಹೇಳಿ ಹೇಳ್ಕೊಂಡೇ ಬಂದ್ರು. ಬಂದ ನಂತರ ಮತ್ತೆ ನನಗೇನು ಮೊನ್ನೆ ನಾವು ಇಲ್ಲಿ I G I ಜಿಯಲ್ಲಿ ಹೋಗಿದ್ದೆವು. ಅಲ್ಲಿ ಹೋದಾಗ ಅವ್ರು ಹೇಳಿದ್ರು, ನಾನು ನಿಮ್ಗೆ ಈ ಸಂಜೆ ನೀವು ಅಲ್ಲಿ ಬರ್ತೀರಲ್ಲ ಮಂಗಳೂರಿಗೆ, ಆಗ ಕೊಡ್ತೇನೆ. ನಾನು ಹೇಳಿದೆ, ಬೇಡ, ನೀವು ನನ್ನ ಅಕೌಂಟಿಗೆ ಹಾಕಿ, ನೀವು ಇಷ್ಟೇ ಹಾಕಿ, ಒಂದು ತಿಂಗಳಾಯ್ತು ಇವ್ರು ಅಲ್ಸುದು, ನನ್ನ ಅಕೌಂಟಿಗೆ ಅಕೌಂಟಿಗೆ ಹಾಕಿದ್ರೆ ಗೊತ್ತಾಗ್ತದೆ ಬ್ಯಾಂಕ್ ಎಲ್ಲಿಂದ ಟ್ರಾನ್ಸ್ಫರ್ ಆಯ್ತು, ಯಾರು ಹಣ ಕೊಟ್ರು ಅಂತ, ಅದು ಡೌಟ್ ಬರ್ತದೆ, ನಿಮ್ಗೆ ನಾನು ಖುದ್ದಾಗಿ ಕೈಯಲ್ಲೇ ಬಂದು ಕೊಡ್ತೇನೆ ಅಂತ ಹೇಳಿದ್ರು. ಸರಿ, ನಾನು ಒಂದೂವರೆ ತಿಂಗಳು ಕಾದೆ ಕಾದೆ ಇವ್ರು ಕಾ ಮತ್ತೆ ಸೋಮವಾರ I G P ಅಲ್ಲಿ ಹೋಗುವಾಗ ನಮ್ಮ ನಂಜುಂಡಿ ಸರ್ ಬಂದಿದ್ರ, ಆ ದಿವಸ ಸಂಜೆ ಬರುವಾಗ ನೀವು ಮನೆಗೆ ಬರುವಾಗ ನಾನು ಕೊಡ್ತೇನೆ. ನಾನು ಫೋನ್ ಮಾಡಿದೆ, ಯಾರೋ ಡೆತ್ ಆದ್ರು ಮೇಡಮ್, ನಮ್ಗೆ ಬರ್ಲಿಕ್ಕೆ ಆಗ್ತಾ ಇಲ್ಲ, ನಾನು ನಾಳೆ ಬೆಳಿಗ್ಗೆ ಬಂದು ನಂಗೆ ಆಗ ಆಯ್ತು, ನನ್ನ ಹಣ ಇನ್ನೂ ಸಿಗುವಂತದಲ್ಲ. ಮೇಡಮ್ಗೆ ಕಾಲ್ ಮಾಡಿದೆ, ಪ್ರತಿಭಾ ಕುಲಾಯಿಗೆ ಕಾಲ್ ಮಾಡಿ ಹೀಗೀಗೆ ಹೇಳಿದೆ ಮೇಡಮ್, ಹೀಗೀಗೆ ವಿಷಯ ಅಂತ. ಲಾಸ್ಟ್ಗೆ ಅವ್ರು ಅವ್ರಿಗೆ ಫೋನ್ ಮಾಡಿ ಕೇಳಿದ್ರು. ಹಾಗೆ ಅದೇ ನೀವು ವಿಡಿಯೋದಲ್ಲಿ ಮಾತಾಡಿ ನೋಡಿದ್ರಲ್ಲ, ಇಷ್ಟು ನಡೆದಿದೆ.
ಹೌದು ಹೌದು,
ಅದರ ನಂತರ ಆ ಮರು ದಿವಸನೇ ಬಂದು ಚೆಕ್ ಕೊಟ್ಟಿದ್ದಾನೆ ನನಗೆ, ಅರವತ್ತು ಸಾವಿರ ಚೆಕ್, ಬೇರೆ ಮಗುವಿಗೆ ಬೇರೆ ಇಪ್ಪತ್ತು ಸಾವಿರ ಚೆಕ್ ಕೊಟ್ಟಿದ್ದಾನೆ. ಆ ಚೆಕ್ ಅಲ್ಲಿ ಇವ ಕೊಟ್ಟಿದ್ದಾರೆ, ನಾನು ಹನ್ನೆರಡಕ್ಕೆ ಕೊಟ್ರೆ ಹದ್ನಾಲ್ಕಕ್ಕೆ ಅಲ್ಲಿ ಡೇಟ್ ಹಾಕಿದ್ದಾನೆ ಚೆಕ್ ಅಲ್ಲಿ.
ಹದ್ನಾಲ್ಕಕ್ಕೆ ಡೇಟ್ ಹಾಕಿ ನಾವು ಚೆಕ್ ನಾನು ಬ್ಯಾಂಕಿಗೆ ಇವರೇ ಆ ಲತೀಶ್ ಅವರು ಹೇಳಿದಂದ್ರೆ ನೀವು ಚೆಕ್ ಅನ್ನು ಮೂರುವರೆಗೆ ಹಾಕಿ ಅಂತ. ನನಗೂ ಗೊತ್ತಿಲ್ಲ ಬ್ಯಾಂಕಿದೆಲ್ಲ ಇದು ನನಗೆ ಗೊತ್ತಿಲ್ಲ. ಅವ್ರು ಹೇಳಿದಾಗೆ ನಾನು ಮೂರುವರೆಗೆ ಕೊಂಡೋಗಿ ಚೆಕ್ ಹಾಕಿದೆ.
ಹ್ಮ್.
ಚೆಕ್ ಹಾಕಿದ ನಂತರ ಮರುದಿ ಅದೇ ಹದ್ನಾಲ್ಕಕ್ಕೆ ಮೂರುವರೆಗೆ ಹಾಕಿದ್ರೆ ಹದಿನೈದಕ್ಕೆ ಗೌರ್ಮೆಂಟ್ ರಜೆ.
ಓಕೆ.
ಅವ್ರು ಗೊತ್ತಿ ಅಂದ್ರೆ ಅವ್ರಲ್ಲಿ ಅವರು ನನ್ನ ಅಂದ್ರೆ ಅಲ್ಲೂ ನನ್ನನ್ನು ಮೋಸ ಮಾಡಿದ್ರು. ಯಾಕಂದ್ರೆ ಆ ಚೆಕ್ ಅಲ್ಲಿ ಅಮೌಂಟ್ ಕಡಿಮೆ ಇತ್ತು. ಅವ್ರು ನನ್ನ ಹತ್ರ ಹೇಳಿಲ್ಲ ಚೆಕ್.
ಓಹೋ.
ನಾನ್ ಮೇಡಮ್ ಹತ್ರ ಹೇಳಿದೆ, ಮೇಡಮ್ ಹೇಗೂ ಬೈದ್ರು ಅವರು ನನ್ನ ಹತ್ರ. ಲತೇಶ್ ಅವರು ಹೇಳಿದ್ರು, ಮೇಡಮ್ ಹೀಗೀಗೆ ಇದೆಲ್ಲ ಇದು ಮಾಡಿದ್ದಾರೆ, ನಾನು ಸುಸೈಡೇ ಮಾಡ್ಕೊಳ್ತೇವೆ, ನಮ್ಮ ಮನೆಯವ್ರು ನಂಗೆ ಸಣ್ಣ ಮಗು ಉಂಟು, ಇದೆಲ್ಲ ಆದ್ರೆ ಸುಸೈಡ್ ಮಾಡ್ಕೊಳ್ತೇನೆ, ನೀವು ಮೇಡಮ್ಗೆ ಒಂದು ಮಾತು ಹೇಳಿ ವಿಡಿಯೋ ತೆಗಿಲಿಕ್ಕೆ ಹಾಗೆ ಹೀಗೆ ಅಂತ ಹೇಳಿದಕ್ಕೆ ಹಾಗೆ ಏನ್ ಮಾಡಿದೆ.
ಹ್ಮ್. ಹ್ಮ್.
ಅದಕ್ಕೆ ನಾನು ಹೇಳಿದೆ, ಮೇಡಮ್ ಹಣ ಸಿಕ್ಕಿದೆ, ಲತೇಶ್ ಅವರು ಹಣ ಹಾಕಿದ್ದಾರೆ ನನಗೆ ಅಂತ ಹೇಳಿದೆ.
ಓಕೆ.
ಆ ಅಂದ್ರೆ ಅಲ್ಲಿ ನಾನು ಮೇಡಮ್ಗೆ ಸುಳ್ಳು ಹೇಳಿದೆ, ನಮ್ಮ ಪ್ರತಿಭಾ ಕುಲ್ಲಾಗೆ ಸುಳ್ಳು ಹೇಳಿದೆ.
ಓಕೆ.
ಅಂದ್ರೆ ಇವರನ್ನು ಬಚ್ಚಿ ಇವ್ರು ಸುಸೈಡ್ ಮಾಡ್ಕೊಳ್ತೇನೆ ಅಂತ ಹೇಳಿ, ಸಣ್ಣ ಮಗು ಉಂಟು ನನ್ಗೆ ಮನೆಯಲ್ಲಿ, ಏನೋ ನನ್ಗೆ ಇಷ್ಟುವರೆಗೇನೋ ಉಪಕಾರ ಮಾಡಿದ್ದಾರೆ ಅಂತ ಸಾಯ್ಲಿ ಅಂತೇಳಿ ಅವರನ್ನು ಬಚಾವ್ ಮಾಡ್ಲಿಕ್ಕೆ ಹೋಗಿ ನಾನು ಇದ್ ಮಾಡಿದೆ.
ಇವ್ರನ್ನ ಬಚಾವ್ ಮಾಡಕ್ಕೆ. ಹ್ಮ್. ಹ್ಮ್.
ಮೇಡಮ್ ಹತ್ರ ಸುಳ್ಳು ಹೇಳಿದೆ. ಮೇಡಮ್ಗೆ ಮತ್ತೆ ಗೊತ್ತಾಯ್ತು, ನಂಗೆ ಫೋನ್ ಮಾಡಿದ್ರು, ನಿಮ್ಗೆ ಹಣ ಸಿಕ್ಕಿದಾ? ಇಲ್ಲ ಮೇಡಮ್, ಮತ್ತೆ ನೀವು ನನ್ನ ಹತ್ರ ಯಾಕೆ ಸುಳ್ಳು ಹೇಳಿದ್ರಿ ಅಂತ. ಮೇಡಮ್ ಹೀಗೀಗೆ ಅವ್ರು ಸುಸೈಡ್ ಮಾಡ್ಕೊಳ್ತೇನೆ ಅಂತ ಅದು ಮೇಡಮ್ ಮತ್ತೆ ಇದ್ ಮಾಡಿದ್. ಮತ್ತೆ ಹದ್ನಾಲ್ಕು ತಾರೀಕಿಗೆ ಚೆಕ್ ಹಾಕಿ ನಾವು ಸಾರಿ ಹದಿನೈದಕ್ಕೆ ಗೌರ್ಮೆಂಟ್ ರಜೆ, ಹದಿನಾರಕ್ಕಾದ್ರೂ ಬರ್ಬೇಕಿತ್ತು. ನೋಡುವಾಗ ಕೇಳುವಾಗ ಅದ್ರಲ್ಲಿ ಎಂತ ಅಮೌಂಟ್ ಇಲ್ಲ. ನಾನು ಅವ್ರ ಹತ್ರ ಕೇಳಿದೆ, ನಿಮ್ಮ ಹತ್ರ ನೀವು ನನ್ಗೆ ಚೆಕ್ ಕೊಡುವಾಗ ಅದ್ರಲ್ಲಿ ಅಮೌಂಟ್ ಇಲ್ಲ ಅಂತ ಹೇಳಿದ್ದೀರಾ? ಇಲ್ಲ, ನೀವು ಮೂರುವರೆಗೆ ಹಾಕಿದ್ದು ಅಂತ ಹೇಳಿ. ನಾನು ಹೇಳಿದೆ ಮೂರುವರೆಗೆ ಹಾಕಿದ್ದು ಕೇಳಿದ್ದು ನೀವು, ನಾನಲ್ಲ.
ಹ್ಮ್.
ನೀವು ಮೂರುವರೆಗೆ ಹಾಕಿ ಕೇಳಿದಕ್ಕೆ ನಾನು ಮೂರುವರೆಗೆ ಇಲ್ಲ ಬೆಳಿಗ್ಗೆ ಹಾಕ್ತಿದ್ದೆ, ನೀವ್ ಯಾಕೆ ಮೂರುವರೆಗೆ, ಅದ್ರಲ್ಲಿ ಹಣ ಇಲ್ಲ ಆಯ್ತು. ನೀವು ನನ್ನ ಹತ್ರ ಒಂದು ಮಾತು ಹೇಳಿಲ್ಲ ಅಲ್ಲ ಸರ್, ಒಂದೂವರೆ ತಿಂಗಳು ಟೈಮ್ ಕೊಟ್ಟಿದ್ದೇನೆ. ಅದಲ್ಲದೆ ಮೇಡಮ್ನ ಎದುರು ನಾನು ನಿಮ್ಗೋಸ್ಕರ ಸುಳ್ಳು ಹೇಳಿದ್ದೇನೆ, ಅಮೌಂಟ್ ಸಿಕ್ಕಿದೆ ಅಂತ ನಿಮ್ಗೋಸ್ಕರ ನಾನು ಸುಳ್ಳು ಹೇಳಿದ್ದೇನೆ. ಆದ್ರೆ ನೀವು ಒಂದು ಮಾತು ನನ್ಗೆ ಅಲ್ಲಿ ನನ್ಗೆ ನೀವು ಸಹ ಹೇಳಿಲ್ಲ. ಅದಕ್ಕೆ ಆಯ್ತು ಸರಿ, ಅಂದ್ರೆ ಹಣ ಅಮೌಂಟ್ ಇಲ್ಲ ಆಯ್ತು ಆದ ಕಾರಣ ನಿನ್ನೆ ಆಯ್ತು. ಮತ್ತೆ ಶನಿವಾರನೂ ಬರ್ಲಿಲ್ಲ, ಆದಿತ್ಯವಾರ ಹೇಗೂ ರಜೆ.
ಹೌದು.
ಇವತ್ತು ಸೋಮವಾರ ಬೆಳಿಗ್ಗೆ ಹತ್ತುವರೆಗೆ ಬರ್ತದೆ ಅಂತ ಹೇಳಿದ್ರು ನಿನ್ನೆ ನೈಟ್. ನಾನು ಬ್ಯಾಂಕಿಗೆ ಟ್ರಾನ್ಸ್ಫರ್ ಮಾಡ್ತೇನೆ ಅಂತ, ನಾನು ಇದಕ್ಕೆ ಆ ಫೋನಲ್ಲಿ ಇದ್ ಮಾಡ್ತೇನೆ ಅಂತ.
ಓಕೆ. ಇನ್ನೂ ಬಂದಿಲ್ಲ ಹಂಗಾದ್ರೆ.
ಹಾಗೆ ಅಲ್ಲ ಬಂತು. ಈಗ ಮತ್ತೆ ಹತ್ತುವರೆಗೆ ಫೋನ್ ಮಾಡುವಾಗ ಅವ್ರು ಹೇಳಿದ್ರು ನಾನು ಇನ್ನೂ ಹೋಗಿಲ್ಲ, ಹೋಗ್ಬೇಕಷ್ಟೇ ಅಂತ.
ಹ್ಮ್.
ಸರಿ ಅಂತೇಳಿ ಹತ್ತುವರೆಗೆ ಆಗ್ತೇನೆ ಅಂತ ಮತ್ತೆ ಬಂತು. ಒಂದು ಹನ್ನೆರಡು ಗಂಟೆ ಆಗುವಾಗೆಲ್ಲ ಬಂದಿದೆ, ಅಮೌಂಟ್ ಬಂದಿದೆ, ಸಿಕ್ಕಿದೆ.
ಓಕೆ.
ಅಂದ್ರೆ ಮೇಡಮ್ ಮಾತಾಡಿಸಿ ಅಮೌಂಟ್ ನನಗೆ ವಾಪಸ್ ಕೊಡಿಸಿದ್ದಾರೆ.
ಓಕೆ.
ಕರುಂಗಲಿ ಮಾಲ ಇತ್ತೀಚೆಗೆ ವಿಪರೀತ ಟ್ರೆಂಡ್ನಲ್ಲಿರುವ ವಸ್ತು. ಸಾಕಷ್ಟು ಸೆಲೆಬ್ರಿಟಿಗಳು ಈ ಮಾಲೆಯನ್ನ ಧರಿಸ್ತಿದ್ದಾರೆ. ಇದು ಲುಕ್ ಅನ್ನ ಕೊಡೋದ್ರ ಜೊತೆಗೆ ದೇಹದಲ್ಲಿನ ನೆಗೆಟಿವಿಟಿಯನ್ನ ಹೊರತೆಗೆಯುವ ಶಕ್ತಿ ಇದೆ ಅಂತ ನಂಬ್ತಾರೆ. ಇನ್ನು ಇದನ್ನ ಕೆಲವರು ಜಪ ಮಾಲೆಯಾಗಿ ಕೂಡ ಬಳಸ್ತಿದ್ದಾರೆ. ಈ ಕಪ್ಪು ಬಣ್ಣದ ಮಾಲೆ ಶನಿ ದೋಷಗಳಿಂದ ಮುಕ್ತಿ ಕೊಡುತ್ತೆ ಅನ್ನೋ ನಂಬಿಕೆ ಸಾಕಷ್ಟು ಜನರದ್ದು. ಇದು ನೆಗೆಟಿವ್ ಎನರ್ಜಿಯನ್ನ ತೆಗೆದುಹಾಕುತ್ತೆ ಅಂತಲೂ ಕೆಲವರು ನಂಬ್ತಾರೆ. ಇಂಥ ಕರುಂಗಲಿ ಮಾಲೆಯನ್ನ ಕನ್ನಡದ ಹುಡುಗರೆ ಸನಾತನಿ ಡಾಟ್ ಕಾಮ್ ಮೂಲಕ ನಿಮಗೆ ತಲುಪಿಸುವ ಕೆಲಸ ಮಾಡ್ತಿದ್ದಾರೆ. ಆ ವೆಬ್ಸೈಟ್ನಲ್ಲಿ ಕರುಂಗಲಿ ಜ್ವಾಲಾಮುಖಿ ಮಾಲೆ ಹಾಗೂ ಒರಿಜಿನಲ್ ರುದ್ರಾಕ್ಷಿಯನ್ನ ಬೇಕಿದ್ದವರಿಗೆ ತಲುಪಿಸುವ ಕೆಲಸ ಮಾಡ್ತಾರೆ. ನಿಮ್ಮಲ್ಲಿ ಯಾರಿಗಾದ್ರೂ ಈ ಜಪ ಮಾಲೆಯ ಅವಶ್ಯಕತೆ ಇದ್ರೆ ಅಂಥವರು eight one four seven two eight seven double nine eight ಈ ನಂಬರ್ಗೆ ಕರೆ ಮಾಡಬಹುದು ಅಥವಾ ಸನಾತನಿ ಡಾಟ್ ಕಾಮ್ನ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೀನಿ, ಅಲ್ಲಿಂದಲೂ ನೀವು ಖರೀದಿಸಬಹುದು.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು public impact, ಜನಶಕ್ತಿಯೇ ನಿರ್ಣಾಯಕ.